ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದಲ್ಲಿರುವ ಹೊಸಕೋಟೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಿಶ್ವ ರಕ್ತದಾನಿಗಳ ದಿನದ ಪ್ರಯುಕ್ತವಾಗಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಹೊಸಕೋಟೆ ತಾಲೂಕು ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸತೀಶ್, ಆರೋಗ್ಯ ರಕ್ಷಾ ಸಮಿತಿ ಅಧ್ಯಕ್ಷ ಬಲ್ಬ್ ಮಂಜುನಾಥ್ ಸೇರಿದಂತೆ ಹಲವಾರು ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ತಾಲೂಕು ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸತೀಶ್ ಅವರು ಮಾತನಾಡಿ, ರಕ್ತದಾನ ಎನ್ನುವುದು ಸಾಕಷ್ಟು ಮಹತ್ವವಾಗಿದ್ದು, ನೀವು ನೀಡುವ ರಕ್ತದಿಂದ ಮತ್ತೊಬ್ಬರ ಜೀವವನ್ನು ಉಳಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಮೂರು ತಿಂಗಳಿಗೊಮ್ಮೆ ರಕ್ತದಾನ ಮಾಡುವುದರಿಂದ ದೇಹದಲ್ಲಿ ಹೊಸ ರಕ್ತ ಉತ್ಪತ್ತಿಯಾಗಿ ದೇಹ ಸಾಕಷ್ಟು ಆರೋಗ್ಯಕರವಾಗಿರುತ್ತದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಕ್ತದಾನ ಮಾಡಿದಂತಹ ರಕ್ತದಾನಿಗಳಿಗೆ ಪ್ರಮಾಣ ಪತ್ರಗಳನ್ನು ಸಹ ವಿತರಣೆ ಮಾಡುವ ಕಾರ್ಯವನ್ನು ತಾಲೂಕು ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸತೀಶ್ ಹಾಗೂ ಆರೋಗ್ಯ ರಕ್ಷಾ ಸಮಿತಿ ಅಧ್ಯಕ್ಷ ಬಲ್ ಮಂಜುನಾಥ್ರವರು ಮಾಡಿದರು.
ಜೂನ್ ಹದಿನಾಲ್ಕರಂದು ಇದು ವಿಶ್ವ ದಾನಿಗಳ ದಿನಾಚರಣೆ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಚರಣೆ ಮಾಡ್ತಿದ್ದೇವೆ. ಸುಮಾರು ಇವತ್ತೇ ಒಂದು ಐವತ್ತರಿಂದ ಎಪ್ಪತ್ತು ಜನ ದಾನಿಗಳು, ಈಗ ರಕ್ತದಾನಿಗಳು ಬಂದಿದ್ದಾರೆ. ಸೊ ನಮ್ಮ ಆಸ್ಪತ್ರೆ ಆವರಣದಲ್ಲಿ ಯಶಸ್ವಿಯಾಗಿ ನಡೆಸ್ತಾ ಇದ್ದೇವೆ. ನಮ್ಮ ಆರೋಗ್ಯ ರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಅವರು ಬಂದಿದ್ದಾರೆ. ಹಾಗೂ ನಮ್ಮೆಲ್ಲ ಎಮ್ ಎಲ್ ಎ ಸಾಹೇಬರಿಂದ ಎಲ್ಲರೂ ಅವರು ಇವರೆಲ್ಲ ಆಪ್ತಗಳೆಲ್ಲ ಬಂದಿದ್ದಾರೆ. ಅವರು ದಾನಿಗಳೆಲ್ಲ ಮಾ- ದಾನ ಮಾಡ್ತಾ ಇದ್ದಾರೆ. ಸೊ ನಾವು ಸುಮಾರು ಕೋವಿಡ್ ಟೈಮಲ್ಲಿ ನಾವು ಯಾವತ್ತೂ ಮಾಡಿರಲಿಲ್ಲ, ಮೊದಲೆಲ್ಲ ಮಾಡ್ತಾ ಇದ್ದೀವಿ. ಆಚೆ ಎಲ್ಲ ಡೊನೇಟ್ ಮಾಡ್ತಾ ಇದ್ದೀವಿ. ಸೊ ಈಗ ಸರ್ಕಾರ, ಘನ ಸರ್ಕಾರ ನಮ್ಗೆ ಆರ್ಡರ್ ಮಾಡಿದ್ರು, ಎಲ್ಲ ಬ್ಲಡ್ ಡೊನೇಷನ್ ಕ್ಯಾಂಪ್ ಎಲ್ಲ ಮಾಡಬೇಕು ಅಂದ್ಬಿಟ್ಟು. ಸೊ ಯಶಸ್ವಿಯಾಗಿ ಎಪ್ಪತ್ತರಿಂದ ಒಂದು ನೂರು ಆಗಬೇಕಂತ ಇದು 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 ಇಟ್ಕೊಂಡಿದ್ದೀವಿ. ಸೊ ಎಲ್ಲರೂ ದಾನಿಗಳು ಬಂದು ಅದು- ಇದು ದಾನ ಮಾಡಬೇಕಂತ ಈ ಕೇಳ್ಕೊಳ್ಳುತ್ತೇವೆ. ರಕ್ತ ದಾನ ಇದು ಶ್ರೇಷ್ಠ ದಾನ. ಸೊ ನಾವೇನೋ ಬ್ಲಡ್ ನಾವು ಯಾವಾಗಲೂ ತಿಂಗಳು ಮೂರು ತಿಂಗಳು ಸಲ ಕೊಡ್ತಿದ್ರೆ ಏನು ತೊಂದರೆ ಆಗಲ್ಲ. ಮತ್ತೆ ರಕ್ತ ಫ್ರೆಶ್ ಆಗೇ ಬರ್ತದೆ ನಮಗೆ. ಸೊ ಇದು ಇದು ಕೊಡ್ತಾ ಇದ್ರೆ ಒಂದು ಒಂದು ಯೂನಿಟ್ ಇದು ಕೊಟ್ಟರೆ ಮೂರು ಜನರಿಗೆ ಜೀವ ಉಳಿಸ್ಬೋದು ನಾವು. ಸೊ ಜನರಿಗೆ ಅರಿವು ಜಾಸ್ತಿ ಇದ್ದರೆ ನಮಗೆ ಎಲ್ಲ. ಆಮೇಲೆ ನಮ್ಮ ಈಗ ಬ್ಲಡ್ ನಾವು ಡೊನೇಷನ್ ಮಾಡೋಕ್ಕೆ ನಮ್ಮ ಆಸ್ಪತ್ರೆಗೆ ನಮ್ಗೆ ಏನಾದರೂ ಜ ನಮ್ಮ ಏನಾದ್ರು ಇಲ್ಲಿ ನಮ್ಮ ಏನಾದ್ರು ಆಕ್ಸಿಡೆಂಟ್ ಆದಾಗ, ಅನಿಮಿಯಾ ಇದ್ದಾಗ ನಾವೇ ಯೂಸ್ ಮಾಡ್ಕೋತೀವಿ ನಾವೆಲ್ಲ. ಸೊ ನಮಗೆ ಇಲ್ಲಿ ನಮಗೆ ಡೊನೇಟ್ ಮಾಡಿದಷ್ಟು ನಾವೇ ನಮಗೆ ಜನರಿಗೆ ಸಹಾಯ ಆಗ್ತದೆ. ನಾವು ಆಚೆ ಎಲ್ಲೂ ನಾವು ಕಳ್ಸೋದಿಲ್ಲ, ದುಡ್ಡು ಕೊಟ್ಟು ಎಲ್ಲೂ ಕಳ್ಸೋದಿಲ್ಲ. ನಮ್ಮ ಆಸ್ಪತ್ರೆಯಲ್ಲೇ ಡೊನೇಟ್ ಮಾಡಿದೆಲ್ಲ ಬ್ಲಡ್ ಎಲ್ಲ ಇಲ್ಲೇ ಇರ್ತದೆ. ನಾವು ನಮ್ಮ ಬಡ ಜನರಿಗೆ ನಾವೆಲ್ಲ ದಾನ ಮಾಡ್ತೀವಿ, ಇದರಲ್ಲಿ ಡೊನೇಟ್ ಇದು ಮಾಡ್ತೀವಿ.
ಆರೋಗ್ಯ ರಕ್ಷಾ ಸಮಿತಿ ಅಧ್ಯಕ್ಷ ಬಲ್ಬ್ ಮಂಜುನಾಥ್ ಮಾತನಾಡಿ, ರಕ್ತವು ದೇಹದಲ್ಲಿ ಉತ್ಪಾದನೆ ಆಗುವ ಅಂಶವಾಗಿದ್ದು, ಅದನ್ನು ದುಡ್ಡು ಕೊಟ್ಟು ಉತ್ಪಾದನೆ ಮಾಡಲು ಸಾಧ್ಯವಾಗುವುದಿಲ್ಲ. ಅಷ್ಟೇ ಅಲ್ಲದೆ ತುರ್ತು ಸಂದರ್ಭದಲ್ಲಿ ಒಬ್ಬ ಮನುಷ್ಯನ ಜೀವ ಉಳಿಸುವಲ್ಲಿ ರಕ್ತ ಪ್ರಮುಖ ಪಾತ್ರ ವಹಿಸುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ರಕ್ತದಾನ ಮಾಡುವ ಒಂದು ಮಹತ್ವವಾದ ಕೆಲಸವನ್ನು ಮಾಡಬೇಕು ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ರಕ್ತದಾನಿ.
ಗಳ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ, ಇವತ್ತು ನಮ್ಮ ಅದು ತಾಲೂಕು ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಎಲ್ಲರೂ ಬಂದು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಬೇಕು. ರಕ್ತದಾನ ಮಹಾದಾನ ಅಂತ ಹೇಳ್ತೀವಿ. ರಕ್ತನ ಯಾಕೆ ದಾನ ಮಾಡಬೇಕು ಅಂದರೆ, ರಕ್ತನ ನಾವು ಸೃಷ್ಟಿ ಮಾಡೋಕ್ಕಾಗಲ್ಲ. ಅದು ದೇ ನಮ್ಮ ಬಾಡಿಯಲ್ಲೇ ದೇವ್ರು ಕೊಟ್ಟಿರೋಂಥದ್ದು. ಯಾವುದು ಸೃಷ್ಟಿ ಮಾಡೋಕ್ಕಾಗಲ್ಲ ಅದಕ್ಕೆ ಬೆಲೆ ಜಾಸ್ತಿ. ಯಾಕಂದ್ರೆ ನೀವು ಎಷ್ಟೇ ದುಡ್ಡು ಕೊಟ್ರು ಅದನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ. ಅದು ಸೃಷ್ಟಿ ಮಾಡೋದು ನಮ್ಮ ದೇಹದಲ್ಲಿ. ಅದನ್ನು ನಾವು ಕೊಡೋದ್ರಿಂದ ನಮ್ಮ ದೇಹಕ್ಕೂ ಅನುಕೂಲ, ಆಮೇಲೆ ಅದರಿಂದ ಇನ್ನೊಂದು ಜೀವನನೂ ಉಳೀತದೆ. ಅದರಿಂದ ಸ್ವಯಂ ಪ್ರೇರಿತವಾಗಿ ಆರೋಗ್ಯವಾಗಿರೋರು, ಹದಿನೆಂಟು ವರ್ಷದ ಮೇಲ್ಪಟ್ಟವರು, ಅರವತ್ತು ವರ್ಷದ ಒಳಗಡೆ ಇರೋರು ಆರೋಗ್ಯವಂತರು ಪ್ರತಿ ಆರು ತಿಂಗಳೊಳಗಡೆ ಒಂದು ಸತಿ ಕೊಡ್ಬೋದು ಅಂತ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ. ಅದರಿಂದ ಏನೂ ಸೈಡ್ ಎಫೆಕ್ಟ್ ಆಗಲ್ಲ. ಯಾವುದೇ ಮ ಮೂಢನಂಬಿಕೆಗಳಿಗೆ ಇದಾಗ್ದಿರ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಬೇಕು. ರಕ್ತದಾನ ಮಹಾದಾನ, ಅದರಷ್ಟು ಒಳ್ಳೆ ಕೆಲಸ ಇನ್ಯಾವುದೂ ಇಲ್ಲ. ಅದರಿಂದ ಎಲ್ಲರನ್ನೂ ನಾನು ಕೇಳ್ಕೊಳ್ಳೋದು ಏನು ಅಂದರೆ, ಹದಿನೆಂಟು ವರ್ಷದ ಮೇಲ್ಪಟ್ಟು ಅರವತ್ತು ವರ್ಷದ ಒಳಗಡೆ ಇರೋರು ಆರೋಗ್ಯವಂತರು ಪ್ರತಿ ಆರು ತಿಂಗಳಿಗೊಂದು ಒಮ್ಮೆ ಆದ್ರೂ ಒಂದು ಸತಿ ಬ್ಲಡ್ ಕೊಟ್ಟು ಇನ್ನೊಂದು ಜೀವ ಉಳಿಸಬೇಕು ಅಂತ ಎಲ್ಲರನ್ನೂ ಕೇಳ್ಕೊಳ್ತೀನಿ.